ಹಾಯ್, ಎಲ್ರಿಗೂ ನಮಸ್ಕಾರ. Welcome back to my channel. ನಾನು ನಿಮ್ಮ Ramya_V_Naveen. ಫ್ರೆಂಡ್ಸ್, ಇವತ್ತು ಬೆಳಗ್ಗೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅಥರ್ವ ಬಾ, ಬೇಗ ಟೈಮ್ ಆಗುತ್ತೆ. ಸೊ ಇವತ್ತು ಬ್ರೇಕ್ಫಾಸ್ಟ್ ಬಂದು ಉಪ್ಪಿಟ್ಟು ಕೇಸರಿ ಬಾತು. ಅಥರ್ವಂಗೆ ಉಪ್ಪಿಟ್ಟು ಇಷ್ಟ ಇಲ್ವಂತೆ. ಈ ವಯಸ್ಸಿಗೆ ಅವ್ನಿಗೆ ಉಪ್ಪಿಟ್ಟು ಇಷ್ಟ ಇಲ್ಲ ಅಂತವನಲ್ಲ ಅಂತ. ಬಾಯ್ಲಿ ಅಥರ್ವ, ಅಥರ್ವ ತಿಂಡಿ ತಿನ್ನು, ಬರೀ ಸೌತೆಕಾಯಿ ತಿನ್ನೋದೇ ಐತಲ್ಲ ನೀನು. ಅಥರ್ವ
ಉಪ್ಪಿಟ್ಟು ತಿನ್ನು ಮಗನೇ.
ಸ್ಪೂನ್ ಕೊಟ್ಟಿದ್ದೀನಿ ನೋಡು, ತಿನ್ನು. ನಿಂಗೇನು ಉಪ್ಪಿಟ್ಟು ಇಷ್ಟ ಇಲ್ಲ ಹೇಳು.
ದೋಸೆ ಬೇಕು.
ಏನ್ ಬೇಕು? ಈಗ ಉಪ್ಪಿಟ್ಟು ತಿನ್ನು. ಈಗ ಮಮ್ಮಿ ತಿಂತಾರೆ, ಈಗ ನೋಡು ಡ್ಯಾಡಿ ತಿಂತವ್ರೆ. ಬೇಗ ಸ್ಕೂಲ್ ವ್ಯಾನ್ ಬರುತ್ತೆ. ನಿಮ್ಮ ಸ್ಕೂಲ್ ಹೆಸ್ರೇನಪ್ಪ?
ಲೇಸಿಯಂ.
SVM. ತಿನ್ನು, ಅದು ತಿನ್ಬೇಡ ಅದನ್ನ. ಅಥರ್ವ ಬುಕ್ಸ್ ಎಲ್ಲ ಹಾಕೊಂಡ ಬ್ಯಾಗ್ಗೆ?
ಅಕ್ಕಾಯ್ತು.
ನೋಡು, ಜಿಪ್ ಹಾಕು. ಈಗ ಪೆನ್ಸಿಲ್ ಎಲ್ಲ ತಗೊಂಡಿದ್ಯಾ ನೋಡು, ಹಾಕ್ಬಿಡು ಅದು ಪೂರ್ತಿ.
ಪೆನ್ಸಿಲ್ಲ.
ಪೆನ್ಸಿಲ್ ಎಲ್ಲಿ? ನೆನ್ನೆ ಹೋಮ್ವರ್ಕ್ ಮಾಡ್ತಿದ್ದಲ್ಲ, ಓಪನ್ ಮಾಡು. ಹ್ಞೂ ಬಿಡು, ಇದೆ ಪೆನ್ಸಿಲ್ ಇದೆ ಬಿಡು. ಹಾಕು ಇದನ್ನ, ನನ್ನ ಕೈಲೇ ಹಾಕಿಸ್ತೀಯಲ್ಲ. ವ್ಯಾನ್ ಅಂಕಲ್ ಬಂದ್ಬಿಡ್ತಾರೆ, ಫಾಸ್ಟ್ ಆಗಿರ್ಬೇಕು ನೀನು. ಸ್ಕೂಲು ಅಂತ ಅಂದ್ರೆ ಎಲ್ಲ ನಿಧಾನ, ಬೇರೆ ತರಲೆ ಕೆಲ್ಸಗಳು ಮಾಡು ಅಂತ ಅಂದ್ರೆ ಬೇಗ ಬೇಗ ಮಾಡ್ಬಿಡ್ತೀಯ ಅಲ್ವಾ? ಹ್ಞೂ ಹ್ಞೂ ಅಂತೆ ತರಲೆ. ಈಗ ರಿವಿಷನ್ ಎಲ್ಲ ಪ್ರಾಕ್ಟೀಸ್ ಮಾಡ್ದಾ?
ಮತ್ತೆ.
ಆ್ಯಂಟ್ ಸ್ಪೆಲ್ಲಿಂಗ್ ಹೇಳು. ಅಲ್ಲಿ ನೋಡು, ಆರ್ಯನ್ ಅಳ್ತವನೆ. Ant.
ANT ant.
Ball.
BALL ball.
Cat.
CAT cat.
Dog.
DOG dog.
Egg.
EGG egg.
Very good. January, February.
January, February, March, April, May, June, July, August, September, October.
ನಿಧಾನಕ್ಕೆ ಹೇಳು. October, November, December. Sunday, Monday.
Sunday, Monday, Tuesday, Wednesday, Thursday, Friday, Saturday.
Very good. ಈಗ ವ್ಯಾನ್ ಬಂತ ಹೋಗಿ ನೋಡು. ಬಂದಿಲ್ಲ ಇನ್ನು?
ಇನ್ನೂ ಬಂದಿಲ್ಲ.
ಇನ್ನೂ ಬಂದಿಲ್ವಾ? ಓಕೆ, ಇಲ್ಲೇ ನೋಡ್ಕೋತಾ ಇರೋ ಆಯ್ತಾ? ನಾನು ಪಾಪುಗೆ ಸ್ನಾನ ಮಾಡಿಸ್ಬೇಕು, ಅವನಿಗೆ ಆಯಿಲ್ ಮಸಾಜ್ ಮಾಡ್ತಾ ಇರ್ತೀನಿ. ಓಕೆನಾ?
ಅಥರ್ವ ಸ್ಕೂಲ್ ವ್ಯಾನ್ಗೆ ವೆಯ್ಟ್ ಮಾಡ್ತಾ ಇದ್ದಾನೆ. ಅಷ್ಟರಲ್ಲಿ ಆರ್ಯನ್ಗೆ ಆಯಿಲ್ ಮಸಾಜ್ ಮಾಡಿ ಸ್ನಾನ ಎಲ್ಲ ಅಮ್ಮನೇ ಮಾಡಿಸಿದ್ರು. ಈಗ ಅವ್ನು ಮಲ್ಕೊಂಡಿದ್ದಾನೆ. ತೊಟ್ಲಲ್ಲಿ ಮಲ್ಕೊಂಡ್ರೆ ಸುಮಾರು ಹೊತ್ತು ಹಾಗೆ ಮಲ್ಕೊತಾನೆ. ಈಗ ಅಥರ್ವನ್ಗೆ, I mean ಆರ್ಯನ್ಗೆ ಸ್ನಾನ ಮಾಡಿಸ್ಬೇಕಾದ್ರೆ 3 ಮಂತ್ಸ್ ಆದಮೇಲೆ ಮಕ್ಕಳು ಒದ್ದಾಡ್ಬಿಡ್ತಾರೆ. ಸೊ ಅಮ್ಮನ ಸೀರೆ ಎಲ್ಲ ಒದ್ದೆ ಮಾಡಿರ್ತಾನೆ. ಹಾಗಾಗಿ ಅಮ್ಮಂಗೆ ಹಾಗೆ ಫ್ರೆಶ್ ಆಗಿಬಿಟ್ಟು ಬನ್ನಿ ಅಂತ ಅಂದೆ. ಈಗ ನಮ್ಮ ಮನೆಗೆ maid ಬರ್ತಿಲ್ಲ, ಕೆಲಸದವ್ರು ಬರ್ತಿಲ್ಲ. ರೀಸನ್ ಏನಂತ ಅಂದರೆ, ಸುಮಾರು ಯೂಟ್ಯೂಬರ್ಸು ಶೇರ್ ಮಾಡ್ಕೊಂಡಿದ್ರು ಮೇಡ್ಗಳ ಬಗ್ಗೆ. ಬಟ್ ನಾನು ಏನಕ್ಕೆ ಈ ಥರ ಅಂತ ಅಂದ್ಕೊಂಡಿದ್ದೆ, ನನಗೆ ಅನುಭವಕ್ಕೆ ಬಂದಾದ್ಮೇಲೆ ಗೊತ್ತಾಗಿದ್ದು. ಅವರು ಒಂದು 2-3 ಡೇಸ್ ರಜಾ ಕೇಳ್ತಾರೆ, ಅದಾದಮೇಲೆ 10-12 ದಿನ ಆದರೂ ಬರೋದೇ ಇಲ್ಲ. ಫೋನ್ ಸ್ವಿಚ್ ಆಫ್ ಆಗಿರುತ್ತೆ, ಕಾಲ್ ಮಾಡಿದ್ರು ರೆಸ್ಪಾನ್ಸ್ ಮಾಡಲ್ಲ. ಆಮೇಲೆ ಬರ್ತಾರೆ, ಇಲ್ಲ ಹಂಗಾಗೋಗಿತ್ತು ಹಿಂಗಾಗೋಗಿತ್ತು ಅಂತ ಸುಮಾರು ಸಲ ಇದು ರಿಪೀಟ್ ಆಗ್ತಾನೆ ಇತ್ತು. ನನಗೆ ಕೆಲಸ ಅಂದರೆ ಅದೊಂದು ಕಮಿಟ್ಮೆಂಟು, ಅವ್ರು ಅದನ್ನು ಕರೆಕ್ಟಾಗಿ ನಿಭಾಯಿಸಬೇಕು. ಮತ್ತು ನಾವು ಅವ್ರ ಮೇಲೆ ಡಿಪೆಂಡ್ ಆಗಿರ್ತೀವಿ, ಮಗು ಇರೋ ಮನೆ. ನನಗದು ಬೇಜಾರಾಯಿತು. ಅವ್ರಿಗೆ ಸುಮಾರು ಸಲ ನಾನು ಕರೆಕ್ಟ್ ಮಾಡ್ಕೊಳ್ಳೋಕೆ ಹೇಳಿದೆ, ಬಟ್ ಅವ್ರು ಅದೇ ಥರ ಮಾಡ್ತಾಯಿದ್ರು. ಏನಾದರೂ ಎಮರ್ಜೆನ್ಸಿ ಇದ್ದಾಗ ಕಾಲ್ ಮಾಡಿದ್ರೆ ರಿಸೀವ್ ಮಾಡ್ತಾ ಇರಲಿಲ್ಲ. ಪರಿಸ್ಥಿತಿ ಅನ್ನೋದು ಎಲ್ರಿಗೂ ಒಂದೇ ಥರ ಇರಲ್ಲ, ಅವ್ರಿಗೂ ಕೆಲವು ಸಮಯ ಬೇಕಾಗುತ್ತೆ. ಬಟ್ ಅವರು ಒಂದಿನ ಎರಡು ದಿನ ಅಂತ ಅಂದ್ಬಿಟ್ಟು 10-12 ದಿನ ಅದು ನಮ್ಗೆ ಇನ್ಫಾರ್ಮ್ ಮಾಡಿದೆ, ಆ ಥರ ಎಲ್ಲ ಮಾಡಿದಾಗ ನಂಗೆ ತುಂಬ ಬೇಜಾರಾಗೋಯ್ತು. ಸೊ ಅವರೂ ನಾವು ಬೇಡ ಅಂತ ಅಂದ್ಬಿಟ್ಟೆ. ಈಗ ಅವ್ರೇನು ಬರ್ತಾ ಇಲ್ಲ. ಇನ್ನು ಅಮ್ಮ ಒಬ್ಬರೇ ಎಲ್ಲನೂ ಮಾಡ್ತಾರಲ್ವ. ಈಗೇನು 3.5 ಮಂತ್ಸ್ ಆಗ್ತಾ ಬರ್ತಾ ಇದೆ. ನಾನು ಈ ಥರ ಸಣ್ಣ ಪುಟ್ಟ ಕೆಲಸ ಮಾಡಿದ್ರೆ ಏನಾಗಲ್ಲ, ನನಗೂ ಎಕ್ಸಸೈಸ್ ಆಗುತ್ತೆ, ನನ್ನ ಬೆಲ್ಲಿ ರೆಡ್ಯೂಸ್ ಮಾಡೋದಕ್ಕೆ ನನಗೂ ಅನುಕೂಲ ಆಗುತ್ತೆ. ಇದೊಂಥರ ಬಗ್ಗಿ ಎದ್ದು ಮಾಡಿದ್ರೆ ಎಕ್ಸಸೈಸ್ ಆದಂಗೆ ಆಗುತ್ತೆ ಅಂದ್ಬಿಟ್ಟು ಅಮ್ಮ ಬರೋಷ್ಟ್ರಲ್ಲಿ ಕಸ ಗುಡಿಸ್ಬಿಡೋಣ ಅಂತ ಗುಡಿಸ್ತಾ ಇದ್ದೀನಿ. ಸಣ್ಣ ಪುಟ್ಟ ಕೆಲಸಗಳಿಗೆ ಹೆಲ್ಪ್ ಮಾಡಿ ಈಗ ನನಗೂ ಏನು ಅಂತಂದರೆ ಯಾವಾಗಲೂ ಮಲ್ಕೊಂಡೇ ಏನು ಇರೋದಿಲ್ಲ ಇವಾಗ. ಆತ ಆರ್ಯನ್ ಜೊತೆ, ಅಥರ್ವ ಅಂತಲೇ ಬರುತ್ತೆ ನನಗೆ ಮಾತಾಡಬೇಕಾದ್ರೆ, ಆರ್ಯನ್ ಜೊತೆ ಆಟ ಆಡಿಸ್ತಾ ಇರ್ತೀನಿ. ಅವನ್ನ ಅಲ್ಲಿ ಚಾಪೆ ಮೇಲೆ ಹಾಕ್ಬಿಟ್ಟು ಅವ್ನು ಆರಾಮಾಗಿ ಅಲ್ಲಿ ಆಟ ಆಡ್ತಾ ಇರ್ತಾನೆ. ಯಾಕಂದರೆ ಇವಾಗ ಮಕ್ಕಳು ಏನು ದಬಾಕೊಳ್ಳೋದು ಇದೆಲ್ಲ ನಡೀತಾ ಇರುತ್ತಲ್ವ, ಆಗ್ತಾ ಇರುತ್ತೆ. ಸೊ ಎಲ್ಲಿ ಇನ್ನು ಕಾಟ್ ಮೇಲೆಲ್ಲ ಮಲಗಿಸಿದ್ರೆ ಬಿದ್ದುಬಿಡ್ತಾನೆ ಅಂತ ಅಂದ್ಬಿಟ್ಟು ಚಾಪೆ ಹಾಕ್ಬಿಟ್ಟು ಅದ್ರ ಮೇಲೆ ಒಂದು ಬ್ಲ್ಯಾಂಕೆಟ್ ಹಾಕಿ ಮಲಗಿಸಿದ್ರೆ ಆರಾಮಾಗಿ ಆಟ ಆಡ್ತಾ ಇರ್ತಾನೆ. ಆವಾಗ ನಾನು ಅಮ್ಮಂಗೆ ಸಣ್ಣ ಪುಟ್ಟ ಹೆಲ್ಪ್ ಮಾಡ್ತಾ ಇರ್ತೀನಿ. ಅಮ್ಮ ಫ್ರೆಶ್ ಅಪ್ ಆಗಿಬಿಟ್ಟು ಬಂದು ಈಗ ಪೂಜೆ ಮಾಡ್ತಾ ಇದ್ದಾರೆ. ದಿನ ಹೇಗೆ ಆಗ್ಬಿಡುತ್ತೆ ಅಂತಲೇ ಗೊತ್ತಾಗಲ್ಲ. ನಾನು ಫ್ರೆಶ್ ಅಪ್ ಆಗಿಬಿಟ್ಟು ಬರೋಷ್ಟರಲ್ಲಿ ಅಥರ್ವ ಸ್ಕೂಲಿಂದ ಬರೋ ಟೈಮ್ ಆಗೇ ಬಿಡುತ್ತೆ. ಟೈಮ್ಗಳಂತೂ ಹೇಗೆ ಹೋಗ್ತಾ ಇದೆ, ಮಕ್ಕಳು ನೋಡ್ಕೊಳ್ಳೋದ್ರಲ್ಲೇ ಆಗೋಗ್ತಾ ಇದೆ ಟೈಮು, ಹೇಗೆ ಆಗ್ತಾ ಇದೆ ಅಂತಲೇ ಗೊತ್ತಾಗ್ತಿಲ್ಲ. ಮುಂಚೆ ಎಲ್ಲ ಟೈಮ್ ಪಾಸ್ ಮಾಡೋದು ಹೆಂಗೆ ಅನ್ಕೋತಿದ್ವಿ, ಇವಾಗ ಟೈಮೇ ಸಾಲದಿಲ್ಲ, ಹಂಗಾಗ್ಬಿಟ್ಟಿರುತ್ತೆ. ಅಮ್ಮ ಪೂಜೆ ಎಲ್ಲ ಆಯಿತು.
ಮಾಡ್ತೀಯಾ?
ಅಜ್ಜಿ ಚಿಕನ್ ಮಾಡ್ತಿದಾರ ಅಂತನಾ? ಚಿಕನ್ ವಾಸನೆ ಬರ್ತಾ ಇದೆಯಾ ನಿನಗೆ? ಅಜ್ಜಿ ಚಿಕನ್ ಮಾಡ್ತಿದಾರ ಅಂತವನು ಕಣಮ್ಮ. ಅವರೆಕಾಳು ಸಾಂಬಾರು ಕಣೋ. ಏಯ್ ಬಾಯ್ಲಿ ಕೈ ಕಾಲು ತೊಳಿ ಬಾ. ಅಜ್ಜಿ ಚಿಕನ್ ಮಾಡ್ತಿದೀಯಾ ಅಂತೆ.
ಮಸಾಲೆ ಸಾರು ವಾಸನೆ ಗಮ್ಮ ಅಂದ್ಬಿಡ್ತೇನೋ.
ಹ್ಞೂ, ಮಸಾಲೆ ಸಾರು ಗಮ್ ಅಂದ್ಬಿಟ್ಟೈತು ಅವನಿಗೆ.
ಅಥರ್ವಂಗೆ ನಾನ್ ವೆಜ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಅದರಲ್ಲೂ ಚಿಕನ್ ಅಂದರೆ ತುಂಬ ಇಷ್ಟಪಡ್ತಾನೆ. ನಾನು ಚಿಕ್ಕವಳಿದ್ದಾಗ ಆಲ್ಮೋಸ್ಟ್ ನವೀನ್ ಪರಿಚಯ ಆಗೋವರೆಗೂ ನಾನ್ ವೆಜ್ ಅಂದ್ರೆ ಇಷ್ಟಪಡ್ತಾ ಇರಲಿಲ್ಲ. ಮನೇಲಿ ನಾನ್ ವೆಜ್ ಮಾಡ್ತು ಅಂದರೆ ನನಗೆ ಅವತ್ತು ಮೊಸರನ್ನ ಮತ್ತು ಮಿಕ್ಸ್ಚರು ರೆಡಿ ಅಂತ. ನಮ್ಮ ಡ್ಯಾಡಿ ಬರ್ತಾನೆ ಪಪ್ಸು ಅಥವಾ ಈ ಥರ ಮಿಕ್ಸ್ಚರು ಮೊಸರು ತಂದುಬಿಡ್ತಾಯಿದ್ರು, ನಾನು ನಾನ್ ವೆಜ್ ತಿನ್ನಲ್ಲ ಅಂತ. ಮನೇಲಿ ನಾನ್ ವೆಜ್ ಮಾಡಿದರೆ ನಾನು ನೀರು ಕುಡಿಯೋದಕ್ಕೂ ಹಿಂದೆ ಮುಂದೆ ನೋಡ್ತಾ ಇದ್ದೆ, ನಂಗೆ ಒಂಥರ ಇರಿಟೇಷನ್ ಆಗೋದು. ಬಟ್ ಇವಾಗ ಹಂಗಲ್ಲ, ನವೀನ್ ಹೆಂಗೆ ಪರಿಚಯ ಆದರೂ ಅವ್ರು ನಂಗೆ ನಾನ್ ವೆಜ್ ಅಭ್ಯಾಸ ಮಾಡಿಸ್ಬಿಟ್ರು. ಚೆನ್ನಾಗಿ ನಾನ್ ವೆಜ್ ತಿನ್ನೋದು ಅಭ್ಯಾಸ ಆಗಿದ್ದೀನಿ. ಮನೇಲಿ ಈಗ ವಾರದಲ್ಲಿ 2ರಿಂದ 3 ಸಲ, ಕೆಲವು ಸಲ 4 ಸಲ ನಾನ್ ವೆಜ್ ಮಾಡ್ತಾಯಿರ್ತೀವಿ. ಹಾಗಾಗಿ ಅಥರ್ವಂಗೂ ನಾನ್ ವೆಜ್ ಪ್ರಾಕ್ಟೀಸ್ ಆಗಿಬಿಟ್ಟಿದೆ. ಅವನು ಇಷ್ಟಪಟ್ಟು ತಿಂತಾನೆ. ಮೊಟ್ಟೆ ಇರ್ಬೋದು ಮತ್ತು ಚಿಕನ್ ಇರ್ಬೋದು, ಎಲ್ಲ ಅವನಿಗೂ ತುಂಬ ಇಷ್ಟ. ಅದರಲ್ಲೂ ಚಿಕನ್ ಪಾಪ್ಕಾರ್ನ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಇದನ್ನು ನಾವು ಯಾವಾಗಲೂ KFC ಅಂತ ಇರ್ತಾನೆ, ಮನೇಲೇ ಮಾಡ್ಕೊಡೋದಕ್ಕೆ ಟ್ರೈ ಮಾಡ್ತೀವಿ. ನಮ್ಮ ಅಕ್ಕ ಅವಾಗವಾಗ ಮಾಡ್ತಿರ್ತಾಳೆ, ಜೀವಿತ್ಗೆ ಚಿಂಟುಗೆ ಇಷ್ಟ ಆಗುತ್ತಲ್ವ, ಅವಾಗ ಇವನು ನೆನೆಸ್ಕೊಂಡು ಕರೆದ್ಬಿಟ್ಟು ಇವನಿಗೂ ಹಾಕ್ಕೊಡ್ತಾರೆ. ಇವನು ತುಂಬ ಇಷ್ಟಪಟ್ಟು ತಿಂತಾನೆ ಚಿಕನ್ ಪಾಪ್ಕಾರ್ನ್ನ. ಸೊ ಈಗಲೂ ಬಂದು ಅದನ್ನೇ ಕೇಳ್ತಾ ಇದ್ದಾನೆ, ಚಿಕನ್ ಮಾಡಿದ್ದೀರಾ ಅಜ್ಜಿ, ಚಿಕನ್ ಮಾಡಿದ್ದಾರಾ ಅಂತ. ಅವನಿಗೆ ಇವತ್ತು ಮಸಾಲೆ ಅವರೆಕಾಳು ಮತ್ತು ಬದನೆಕಾಯಿ ಆಲೂಗೆಡ್ಡೆ ಹಾಕಿ ಸಾಂಬಾರು ಮಾಡ್ತಿದ್ದಾರಲ್ಲ, ಅದೊಂದು ಮನೆಗೆ ಎಂಟ್ರಿ ಆಗಿದ ತಕ್ಷಣ ಗಮ್ಮಂತ ಸ್ಮೆಲ್ ಬಂದ್ಬಿಟ್ಟೈತೆ ಅವನಿಗೆ. ಚಿಕನ್ ಮಾಡ್ತಾ ಇದ್ದಾರೆ ಅಂತ ಫುಲ್ ಖುಷಿ ಆಗ್ಬಿಟ್ಟ. ಇನ್ನು ನನಗೆ ಕೇಳ್ತಾ ಇರ್ತೀರಾ, ಅದು ತಿಂತಾ ಇದ್ದೀರಾ, ಇದು ತಿಂತಾ ಇದ್ದೀರಾ ಅಂತ ಅಂದ್ಬಿಟ್ಟು. ಮತ್ತು ಕುಂಬಳಕಾಯಿ ತಿಂದರೆ ಕಿವಿ ಸೋರುತ್ತೆ. ಫ್ರೆಂಡ್ಸ್, ಇದೆಲ್ಲ ಸುಳ್ಳು ಆಯಿತಾ, ಏನು ತಿಂದರೂ ಅದೇನೂ ಎಫೆಕ್ಟ್ ಆಗಲ್ಲ ಮಕ್ಕಳಿಗೆ. ಸೊ ನಾನು ಎಲ್ಲನೂ ಊಟ ಮಾಡ್ತಾಯಿದ್ದೀನಿ, ಅದು ಇದು ಅಂತ ರೆಸ್ಟ್ರಿಕ್ಟ್ ಮಾಡ್ತಾಯಿಲ್ಲ. ಬಿಸಿ ಬಿಸಿ ಅನ್ನ ಸಾಂಬಾರು ಸಖತ್ತಾಗಿತ್ತು. ಈ ಸಮ್ಮರ್ಗಂತೂ ಸೌತೆಕಾಯಿ ಇರಲೇಬೇಕು, ನಮ್ಮನೆ ಅಂತೂ ಮಸ್ಟ್ ಆ್ಯಂಡ್ should use ಮಾಡ್ತೀವಿ ಸೌತೆಕಾಯಿ. ಅಥರ್ವನೂ ಅಷ್ಟೇ ತುಂಬ ಇಷ್ಟಪಟ್ಟು ತಿಂತಾನೆ, ಡೈಜೆಷನ್ಗೆಲ್ಲ ತುಂಬಾ ಒಳ್ಳೆಯದು. ಸೊ ಬಿಸಿ ಬಿಸಿ ಊಟ ರೆಡಿ ಆಯಿತು. ನಾನು, ನವೀನ್, ಅಮ್ಮ ಎಲ್ಲ ಊಟ ಮಾಡಿದ್ವಿ.
ಫ್ರೆಂಡ್ಸ್, ಅಥರ್ವ ಸ್ಕೂಲಿಂದ ಬಂದಾದ್ಮೇಲೆ ಎಲ್ಲರೂ ಊಟ ಎಲ್ಲ ಮುಗಿಸಿ, ಅವನು ಊಟ ಮಾಡಿರ್ಲಿಲ್ಲ, ನಮ್ದೆಲ್ರದ್ದು ಊಟ ಆಯ್ತು ಬಿಸಿ ಬಿಸಿ, ಅವನು ಊಟ ಮಾಡಲಿಲ್ಲ. ಯಾಕಂದ್ರೆ ಅವನು ಒಂದು 12, 12:30ಯಲ್ಲಿ ಅವ್ನಿಗೆ ಲಂಚ್ ತಿನ್ಸಿರ್ತಾರೆ. ಮತ್ತೆ ಮನೆಗೆ ಬಂದ ತಕ್ಷಣ ತಿನ್ನು ತಿನ್ನು ಅಂತ ನಾವ್ ಹಿಂಸೆ ಕೊಟ್ರೆ ಅವನಿಗೂ ಹಿಂಸೆ ಆಗುತ್ತೆ ಅಂತ ಅಂದ್ಬಿಟ್ಟು ಒಂದ್ ಸ್ವಲ್ಪ ಹೊತ್ತು ಮಲಗಿದ್ದು ಎದ್ಮೇಲೆ ಊಟ ಮಾಡ್ಸೋಣ ಅಂತ ಮಲಗಿಸ್ಬಿಡ್ತೀನಿ. ಸೊ ನಾನು, ಆರ್ಯನ್, ಅಥರ್ವ ಮೂರು ಜನ ಮಲ್ಕೊಂಡಿದ್ವಿ. ಆರ್ಯನ್ ಎದ್ಬಿಟ್ಟು ಸ್ವಲ್ಪ ಹೊತ್ತು ಆಟ ಆಡ್ದ. ನಾನು ಅಷ್ಟರಲ್ಲಿ ಇವತ್ತು ಹೆಡ್ ಬಾತ್ ಮಾಡಿದ್ರಿಂದ ನಂಗೂ ಚೆನ್ನಾಗಿ ನಿದ್ರೆ ಬಂತು. ಅದರಲ್ಲೂ ಆಯಿಲ್ ಅಪ್ಲೈ ಮಾಡಿಬಿಟ್ಟು ಹೆಡ್ ಬಾತ್ ಮಾಡಿರ್ತೀವಿ ನೋಡಿ, ಅವಾಗಂತೂ ತುಂಬಾ ಚೆನ್ನಾಗಿ ಹೇರ್ ಕೂಡ ಶೈನಿಂಗ್ ಇರುತ್ತೆ, ಮತ್ತೆ ನಿದ್ರೆನೂ ಚೆನ್ನಾಗಿ ಬರುತ್ತೆ. ಚೆನ್ನಾಗಿ ನಿದ್ದೆ ಮಾಡಿದಾಯ್ತು. ಇವಾಗ ಅವ್ನು ಊಟ ಹಾಕೊಟ್ಬಿಟ್ಟು ಕೂರ್ಸಿದೀನಿ. ಊಟ ಮಾಡೋದಕ್ಕೆ ಅಳ್ತವನೆ ಆಗ್ಲಿಂದ. ಅಥರ್ವ ಬೇಗ ತಿನ್ನು, ಈಗ ಹೊರಗಡೆ ಹೋಗಲ್ವ ನೀನು? ಆಯ್ತು, ಮತ್ತೆ ತಿನ್ಕೋ ಬೇಗ, ಊಟ ಮಾಡೋದಕ್ಕೆ ನಕ್ರ. ಸೊ ಈಗ ಹಾಕ್ಬಿಟ್ಟು ಕೂರ್ಸಿದೀನಿ, ಎಷ್ಟಾಗುತ್ತೆ ಅಷ್ಟು ತಿನ್ನು ಅಂತ ಅಂದ್ಬಿಟ್ಟು. ಅದೇನ್ ಊಟ ಅಂದ್ರೆ ಅವ್ನಿಗೆ ಎಷ್ಟು ಹಸ್ವಾಗಿದ್ರು ಮಮ್ಮಿ ಊಟ ತಿಂತೀನಿ ಹಾಕೊಡಿ ಅಂತ ಕೇಳಲ್ಲ. ಅದ್ ಏನ್ ಮಾಡ್ತಾನೋ ನನ್ಗಂತೂ ಗೊತ್ತಿಲ್ಲ. ನಾವಾಗಿ ತಿನ್ಸೋವರ್ಗುನು ಅವನು ಊಟ ಮಾಡಿರಲ್ಲ.
ತಿನ್ಕೋ ಬೇಗ, ಹೇಳ್ತಾನೆ ಇರ್ಬೇಕು, ಹೇಳ್ತಾನೆ ಇರ್ಬೇಕು, ತಿನ್ನು ತಿನ್ನು ಅಂತಾನೆ ಹೇಳ್ತಾನೆ ಇರ್ಬೇಕು. ಅಲ್ಲಿವರೆಗೂ ಅವ್ನು ತಿನ್ನೋದೇ ಇಲ್ಲ. ಹಾಗೆ ಫ್ರೆಂಡ್ಸ್, ಸಮ್ಮರ್ ಬಂತು ಅಂದ ತಕ್ಷಣ ನನಗೆ ಹೇರ್ ಮೇಂಟೈನ್ ಮಾಡೋದು ಸ್ವಲ್ಪ ಕಷ್ಟ ಅಂತ ಅನ್ಸಿದೆ. ನಾನು ಯಾವಾಗಲೂ ಲೇಯರ್ ಕಟ್ ಮಾಡಿಸ್ಬಿಡ್ತೀನಿ. ಬಟ್ ಏನಂತ ಅಂದ್ರೆ ಇವಾಗ ಚೆನ್ನಾಗಿ ಹೇರ್ ಗ್ರೋತ್ ಆಗ್ತಾ ಇರುತ್ತಲ್ಲ, ಅವಾಗ ಅಯ್ಯೋ ಇಲ್ಲ ಲೆಂತಿ ಕೂದಲು ಇಷ್ಟು ಉದ್ದ ಇರಬೇಕು ಚೆನ್ನಾಗಿರುತ್ತೆ ಅಂತೆಲ್ಲ ಅನಿಸ್ತಾ ಇರುತ್ತೆ. ಸೊ ಇರ್ಲಿ, ಲಾಂಗ್ ಹೇರ್ ಇದ್ರೆ ಚೆನ್ನಾಗಿರುತ್ತೆ ಅಂತ. ಬಟ್ ಈ ಶೆಕೆ ನೆನೆಸ್ಕೊಂಡ್ರೆ ಇನ್ನು ಆಮೇಲೆ ನನ್ನ ಸ್ಟ್ರೆಸ್ಸು ಆಫೀಸು ಅಂತ ಅನ್ಕೊಂಡಾಗ ಮೇಂಟೈನ್ ಮಾಡೋಕ್ಕಂತೂ ಆಗಲ್ಲ, ಮತ್ತೆ ಕೂದಲು ಹಾಳಾಗುತ್ತೆ. ಸೊ ಇನ್ನೊಂದು ಸ್ವಲ್ಪ ದಿನ ಬಿಟ್ಟು ಇನ್ನು 1 ಮಂತ್ ಆ ಥರ ಆದಮೇಲೆ ಒಂದು ಲೇಯರ್ ಕಟ್ ಮಾಡಿಸ್ಬಿಡೋಣ ಅಂತ ಅನ್ಕೊಂಡಿದ್ದೀನಿ. ಮೇಂಟೈನ್ ಮಾಡೋಕ್ಕಾಗಲ್ಲ ಅಷ್ಟೊಂದು ಶೆಕೆ ಯಪ್ಪ, ಇವಾಗಂತೂ ಆಗೋದೇ ಇಲ್ಲ ಫ್ರೆಂಡ್ಸ್. ಹಾಗೆ ಎರಡು ಕೊರಿಯರ್ ಬಂದಿದೆ, ಒಂದು Jewellery ಬಂದಿದೆ ಮತ್ತು ಸ್ಯಾರಿ ಇದೆ. ಜೊತೆಗೆ ಈಗ ಆಲ್ರೆಡಿ ನಾನು ಎರಡು ಸ್ಯಾರಿನ ಬ್ಲೌಸ್ ಸ್ಟಿಚಿಂಗಿಗೆ ಕೊಟ್ಟಿದ್ದೆ, ಅದನ್ನು ನವೀನ್ ಈಸ್ಕೊ ಬಂದಿದ್ದಾರೆ. ಸೊ ನೋಡೋಣ Jewellery ಯಾವ ಥರ ಬಂದಿದೆ ಏನು ಅಂತ ಅಂದ್ಬಿಟ್ಟು. ಆಫ್ ಮಾಡು ಮಗ್ನೆ, ಅದು ಇನ್ನೂ ಸೌಂಡ್ ಮಾಡ್ತೈತಲ್ಲ.
ತಗೋ ಮಗನೇ, ತಗೋ.
ಅವ್ರ ಪಪ್ಪ ಲ್ಯಾಪ್ಟಾಪ್ ಯೂಸ್ ಮಾಡೋದನ್ನ ನೋಡ್ಬಿಟ್ಟು ಅವನು ಲ್ಯಾಪ್ಟಾಪ್ ಬೇಕು ಅಂತ ಇದ್ದ. ಅವನಿಗೆ ಕ್ಯೂಟ್ ಬೇಬಿ ಕಂಟೆಸ್ಟಲ್ಲಿ ಅದು ಪ್ರೈಸ್ ಆಗಿ ಬಂತು. ಆಗ್ಲಿಂದ ಬಿಡಲ್ಲ ನವೀನ್, ಯಾವಾಗ ಲ್ಯಾಪ್ಟಾಪ್ ಓಪನ್ ಮಾಡ್ಕೊಂಡು ಕುತ್ಕೋತಾರೆ ಅವಾಗೆಲ್ಲ ಅವನು ಕುತ್ಕೊಳ್ಳೋದು. ನಾನು ಕೆಲಸ ಮಾಡ್ತಾ ಇದ್ದೀನಿ ಅಂತ ಅಂದ್ಬಿಟ್ಟು ಕುತ್ಕೋತಾನೆ.
ತೋರಿಸ್ಬಿಡು ಅಲ್ಲಿ, ಲ್ಯಾಪ್ಟಾಪ್ ತೋರಿಸ್ಬಿಡು ನೀನು.
ನಮ್ಮ ಹತ್ರ ಒಂದು ಲ್ಯಾಪ್ಟಾಪ್ ನಾವು ಆಲ್ರೆಡಿ ಇನ್ಸ್ಟಾಗ್ರಾಮಲ್ಲಿ ತೋರಿಸಿದೀವಲ್ಲ ಅಲ್ವಾ?
ಆಯ್ತಿಲ್ಲ.
ಈಗ ಬಿಚ್ಚಬೇಡಿ ರೀ, ಮಮ್ಮಿ ಈಗ ವಿಡಿಯೋ ಮಾಡ್ತಿದ್ದಾರೆ ಅಲ್ವಾ? ವಾ, ಸಖತ್ತಾಗಿದೆ Jewellery. ತೋರ್ಸ್ಲಾ ನವೀನ್? ನಿನ್ಗೆ ಏನ್ ಅನ್ಕೋತೀಯ ಗೊತ್ತಾ, ನಿಜವಾಗ್ಲೂ ಇದು ಇಮಿಟೇಷನ್ ಜ್ಯುವೆಲ್ರಿನಾ ಅಂತ ಅಂತ್ಯ, ಅಷ್ಟು ಸಖತ್ತಾಗಿದೆ.
ಹೌದಾ?
ಇಮ್ಯಾಜಿನೇ ಮಾಡ್ಕೊಂಡಿರಲ್ಲ ನೀನು. ಏನ್ ಬೇಕು ನಿಂಗೆ? ಸರ ಸರ ಮಮ್ಮಿಗೆ ಸಿಕ್ದಂಗೆ ಅರ್ಧಾಕ್ಬಿಟ್ಟೆ ನಾನು ಎಕ್ಸೈಟ್ಮೆಂಟಲ್ಲಿ. ಎಷ್ಟು ಚೆನ್ನಾಗಿದೆ ಅಂದ್ರೆ ಸಖತ್ ಇಷ್ಟ ಆಯ್ತು. ನನ್ನ ಹತ್ರ ಇರೋ ಗೋಲ್ಡ್ ಜ್ಯುವೆಲ್ರಿನ ನಂಗೆ ಹಾಕೊಳಕ್ ಮನ್ಸು ಬರಲ್ಲ.
ಅದು ಬೇಡ, ಆಯಿತು ಬಿಡು, ಅದು ಬೇಡ.
ಅದ್ ಬಿಡಪ್ಪ.
ಗೊತ್ತಾಯ್ತು ಬಿಡು.
ತೋರ್ಸ್ಲಾ? ತೋರ್ಸೇ ಬಿಡ್ಲಾ? ಯಾ, ಒಂದ್ ನಿಮಿಷ.
ಏನು?
ಫುಲ್ಲು ಅದು ಸ್ಟಿಕ್ಕರೆಲ್ಲ ಹಾಕಿ ಇದು ಮಾಡಿದಾರಲ್ಲ, ಸಖತ್ತಾಗಿದೆ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ನಾನು ಅವರು ಸೆಲೆಕ್ಷನ್ ಮಾಡಿದ್ನಲ್ಲ ನಾನು ಇನ್ಸ್ಟಾದಲ್ಲಿ, ಅವಾಗ್ಲೇ ಅನ್ಕೊಂಡಿದ್ದೆ.
ಹ್ಞೂ.
ಬರೀ ಇಷ್ಟು ನೋಡು,
ಏನು ಸಖತ್ತಾಗಿದೆ.
ಇಷ್ಟು ನೋಡಿ. ಈಗ ಫುಲ್ ಅದು ಪೆಂಡೆಂಟ್ ತೋರಿಸ್ತೀನಿ ಯಾವ ಥರ ಇದೆ ಅಂತ ಅಂದ್ಬಿಟ್ಟು. ವಾವ್, ಸೂಪರ್. ಇದು ಮುಂಚೆ ಹೇಳ್ಬಿಡ್ತೀನಿ, ಗಾನಾ ಫ್ಯಾಷನ್ ಅಂತ ಅಂದ್ಬಿಟ್ಟು ಇನ್ಸ್ಟಾಗ್ರಾಮಲ್ಲಿ ಪೇಜ್ ಇದೆ. ಸಖತ್ ಮೆಟೀರಿಯಲ್ ಇರುತ್ತೆ. ನಾನೊಂದು ಬ್ರೇಸ್ಲೆಟ್ ಹಾಕೊಂತೀನಿ ನೋಡಿ, ಒಂದು ಇಮಿಟೇಷನ್ದು, ಒಂದು ಹಿಂಗೆ ಕಡ ಥರ ಆಯ್ತಲ್ಲ ಅದು.
ಹ್ಞೂ ಹ್ಞೂ.
ಅದನ್ನ ನಾನು ಆ್ಯಕ್ಚುಲಿ ನನಗೆ ಅದು ಕೊಲ್ಯಾಬ್ರೇಷನ್ ಬಂದಿದ್ದಲ್ಲ, ನಾನೇ ಲೈಕ್ ಮಾಡಿ ತರಿಸ್ಕೊಂಡಿದ್ದು. ಅವ್ರ ಪೇಜಲ್ಲಿ ಮೆಟೀರಿಯಲ್ ಆ ಥರ ಇರುತ್ತೆ ನವೀನ್.
ಹೌದು.
ನೋಡು ನವೀನ್, ನಾನು ನಿಜವಾಗ್ಲೂ ನನ್ನ ಹತ್ರ ಇರೋ ಯಾವ ಗೋಲ್ಡ್ ಹಾರನೂ ನನಗೆ ಇದು ನೋಡಾದ್ಮೇಲೆ ಹಾಕೋಬೇಕು ಅಂತ ಅನ್ನಿಸ್ತಾ ಇಲ್ಲ, ಅಷ್ಟು ಚೆನ್ನಾಗಿದೆ ಫ್ರೆಂಡ್ಸ್.
ಏನು ಇಷ್ಟು ಸಖತ್ತಾಗಿದೆ.
ಇದನ್ನ ನೋಡಿದ್ರೆ ನಿಜವಾಗ್ಲೂ ಇದು ಇಮಿಟೇಷನ್ ಅಂತ ಯಾರು ಹೇಳೋದೇ ಇಲ್ಲ. ಇವಾಗಂತೂ ಇದು ಏನಂತಾರೆ, ರೂಬಿ ಸ್ಟೋನ್ಸ್ ಏನೋ ಅಂತಾರಲ್ಲ ಇದನ್ನ, ಇದು ಟ್ರೆಂಡ್ ಈಗ. ಹಾಗಿರ್ಬೇಕಾದ್ರೆ ಇದು ನೋಡಿದ್ರೆ ಖಂಡಿತವಾಗ್ಲೂ ಸಖತ್ ಇಷ್ಟ ಆಗುತ್ತೆ ಎಲ್ರಿಗೂ.
ನಂಗಂತೂ ಪರ್ಸ್ನಲಿ ತುಂಬ ಅಂದರೆ ತುಂಬಾ ಇಷ್ಟ ಆಯಿತು. ಸೊ ಇವ್ರದ್ದು ಇನ್ಸ್ಟಾಗ್ರಾಮ್ ಪೇಜ್ ಲಿಂಕ್ನ ನಾನು ಹಾಕಿರ್ತೀನಿ. ಮತ್ತು ನೆಕ್ಸ್ಟ್ ನಾನು ಕೊಲ್ಯಾಬ್ರೇಷನ್ ಇದನ್ನು ವೇರ್ ಮಾಡಿ ಮಾಡ್ತೀನಲ್ಲ, ನಾನು ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡ್ತಿಲ್ಲ ಅಂದರೆ ಫಾಲೋ ಮಾಡಿ. ಸೊ ಅಲ್ಲಿ ನಿಮಗೆ ಕಂಪ್ಲೀಟಾಗಿ ಅವ್ರ ಪೇಜೇ ಸಿಕ್ಬಿಡುತ್ತೆ. ಆದರೂ ನಾನು ಡಿಸ್ಕ್ರಿಪ್ಷನ್ ಲಿಂಕ್ ಹಾಕಿರ್ತೀನಿ. ಸಖತ್ತಾಗಿದೆ, ನಿಮ್ಗೆ ಹತ್ರದಿಂದ ತೋರಿಸ್ತೀನಿ. ನಂಗೆ ಇದನ್ನ ಓಪನ್ ಮಾಡೋಕ್ಕೂ ಮನ್ಸಾಗ್ತಾ ಇಲ್ಲ. ಇದೇ ಥರ ಬಾಕ್ಸಲ್ಲಿ, ಆ ಬಾಕ್ಸಲ್ಲಿ ಅವ್ರು ಕೊಟ್ಟು ಕಳ್ಸಿರೋ ರೀತಿ ಇರ್ಬೋದು, ಎಷ್ಟು ಚೆನ್ನಾಗಿದೆ ಅಂದರೆ. ಅಮ್ಮ ಬಾಯ್ಲಿ, ಸಖತ್ ಇಷ್ಟ ಆಯಿತು. ಪರ್ಸ್ನಲಿ ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಆ ಪೆಂಡೆಂಟ್ ನೋಡು ನವೀನ್ ಹೆಂಗಿದೆ,
ತುಂಬ ಚೆನ್ನಾಗಿದೆ ರಮ್ಯ.
ಚೆನ್ನಾಗೈತೆ. ನಿಮ್ಗೆ ಈ ತರ ಇತ್ತಿರ್ಲಿಲ್ಲ ಅಲ್ವಾ?
ಈ ಥರ ಇದ್ರಲ್ಲಿ ನಾನು ಈಗ ಏನು ಗೊತ್ತಾ, ಗೋಲ್ಡಲ್ಲಿ ಮಾಡಿಸ್ಕೊಂತಾರೆ ಎಲ್ಲರೂ ಈಗ ಈ ಥರ.
ಚೆನ್ನಾಗೈತೆ.
ಅಪ್ಪ ಓಪನ್ ಮಾಡೋಕ್ಕೂ ಮನ್ಸಾಗ್ತಾ ಇಲ್ಲ ಅನ್ಕೋ ನನಗೆ.
ಓ ಸೂಪರ್.
ಆ ಪೆಂಡೆಂಟ್ ನೋಡಮ್ಮ, ಫಿನಿಶಿಂಗ್ ಹೆಂಗೈತೆ, ಎಷ್ಟು ವೇಟ್ ಐತೆ ಲಕ್ಷ್ಮಿದು.
ಅಲ್ಲ, ಚೆನ್ನಾಗೈತೆ.
ಮತ್ತೆ ಆ ಬೀಡ್ಸು, ನಂಗೆ ಅವ್ರು ಕಲರ್ ಕೇಳಿದ್ರು ಯಾವ ಕಲರಲ್ಲಿ ಬೇಕು ಅಂತ ಅಂದ್ಬಿಟ್ಟು.
ಅವೇನು?
ನಂಗೆ ಮೆರೂನಲ್ಲೇ ಬೇಕು ಅಂದೆ. ಈಗ ಗ್ರೀನು ಟ್ರೆಂಡ್ ಇದೆ, ನನಗೆ ಮೆರೂನಲ್ಲಿ ಬೇಕು ಅಂತಂದೆ.
ಹ್ಞೂ.
ಅಂದರೆ ಗ್ರೀನಲ್ಲಿ ಬೇರೆ ಹಾಂ ವೇರ್ ಮಾಡಿ ತೋರಿಸ್ಲಾ?
ಹಾಕೋ ಹಾಕೋ ಬೇಗ.
ನಂಗೆ ಹಾಕೊಳ್ಳೋಕ್ಕೂ ಮನ್ಸಾಗ್ತಾ ಇಲ್ಲ ಅನ್ಕೋ.
ಏನು ಎಲ್ಲರೂ ತಗೊಂಡ್ಮೇಲೆ ಹಾಕಬೇಕು ಅಂತಾರೆ, ನೀನು ಹಾಕೊಳ್ಳೋಕ್ಕೆ ಮನಸ್ಸಿಲ್ಲ ಅಂತೀಯ.
ಹಾಕು.
ನನಗೆ ಅದು ನೀಟಾಗಿ ಅದು ಇದೆಯಲ್ಲ, ಅದು ನೋಡಿನೇ ನನಗೆ ಇಷ್ಟ ಆಯ್ತೈತೆ, ಸಖತ್ ಇಷ್ಟ ಆಯಿತು. Thank you Gaana
ಚೆನ್ನಾಗೈತೆ.
Gana Fashions.
fashion. ಪಾಪು ಹೆಂಗೈತೆ?
ಇದು ಇದು ಹಿಂದೆ ಇದೇನೋ ಹಾಕಿದೆ.
ಸಕ್ಕೈತೆ.
ಸಕ್ಕದಾಗೈತಲ್ವಾ?
ಚೆನ್ನಾಗೈತೆ, ಹಾಕು.
ಅದ್ರ ಜೊತೆಗೆ ಜುಮ್ಕನೂ ಬಂದಿದೆ.
ನಿಮಿಷ, ಇಲ್ಲಿ ಲಾಕ್ ಮಾಡಿಬಿಟ್ಟಿರ್ತಾರೆ, ಅದು ಜರುಗಬಾರ್ದು ಅಂತ.
ಚೆನ್ನಾಗಿದೆ. ಡೆಲಿವರಿನೂ ಕೂಡ ಚೆನ್ನಾಗಿ ಮಾಡಿದ್ದಾರೆ.
ಅಜ್ಜಿ ಮಾತಾಡ್ಸು.
ಅಜ್ಜಿ ಮಾತಾಡ್ಸು, ಅಜ್ಜಿ ಮಾತಾಡ್ಸ್ಬೇಕಾ ಅವನು?
ಓ, ಏನು ಇಷ್ಟೊಂದು ದೊಡ್ಡ ಮಾಡಿದ್ದಾರೆ! ಒಂದು ನಿಮಿಷ ಬಿಡು.
ಅದ್ರ ಜೊತೆಗೆ ಇದು ಜುಮ್ಕನೂ ಬಂದಿದೆ. ಸರ ಅಂತೂ ನಾನು ಆ ಥರ ಸುಮ್ಮನಿರು ಮಗನೇ, ಅವ್ನು ಇಟ್ಕೋತಾನೆ ಸುಮ್ಮನಿರು, ಅವನಿಗೆ ಗೊತ್ತ ದೊಡ್ಡವನ್ ಆಗ್ತಾ ಆಗ್ತಾ ಇವನು ಹೋಗ್ಬಿಟ್ಟು ಕೈಗೆ ಏನಾದರೂ ಕೊಡೋದು.
ಆಯಾಸ.
ನೋಡಿ ಜುಮ್ಕ ಈ ಥರ ಇದೆ
ಚೆನ್ನಾಗ ಜುಮ್ಕಗೂ ಅದಕ್ಕೂ ಚೆನ್ನಾಗೈತೆ.
ನಾನು ಕೊಡ್ತೀನಿ.
ಚೆನ್ನಾಗಿ ಸೂಟ್ ಆಗ್ತದೆ.
ಇದು ಬೇಡ ಮಮ್ಮಿ, ಇದು ಇದು ಬೇಡ, ಇದು
ಜುಮ್ಕ, ಅದು ಪೆಂಡೆಂಟ್ ಅಂತೂ.
ರಮ್ಯ ತಗೋ.
ತೆಗಾನ.
ಅದು ತೆಗ್ಸ್ಬಿಡೋಣ.
ನಿಮಿಷ ನಿಮಿಷ.
ಹಾಕೊಂಬಿಡು ಜುಮ್ಕನೂ.
ಡಮ್ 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 ಟೆಕ್ಕ ಟೆಕ್ಕ ಡಮ್ ಡಮ್ ಡಮ್.
ನೋಡಿ ಇದು ಪೆಂಡೆಂಟ್ ಎಷ್ಟು ಚೆನ್ನಾಗಿದೆ ಅಂತ. ಗೋಲ್ಡಲ್ಲಿ ಈ ಥರ ಯಾಕೆ ಮಾಡಿಸ್ಕೋಬಾರ್ದು ಅಂತ ಅನ್ಸುತ್ತೆ.
ಇದೇ ಇದೆಯಲ್ಲ, ಏನಕ್ಕೆ ಮಾಡಿಸ್ಕೊತೀಯ?
ಸಖತ್ತಾಗಿದೆ. ಏ ಇದೇ ಇರ್ಬೇಕಾದ್ರೆ ಏನಕ್ಕೆ?
ಹಾಂ,
1 2 3 go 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 go
ನಮ್ಗೆ ಯಾಕೆ ಟ್ಯಾಕ್ಸ್ ಹಾಕ್ಸ್ತೀಯ?
ಓ, ಸಖತ್ತಾಗಿ ಕಾಣಿಸ್ತದೆ ರಮ್ಯ.
ಫುಲ್ ಅಲ್ವಾ?
ಇದೇ ಎಷ್ಟು ಚೆನ್ನಾಗಿರ್ಬೇಕಾದ್ರೆ ಗೋಲ್ಡ್ಗೆ ನನಗೆ ಯಾಕೆ tax ಹಾಕ್ಸ್ತೀಯ?
E E E E E D D D E D T.
gold ಏನ್ ಮಾಡಕ್ಕೆ? ಇದು ಇಂಥ ತಗೊಂಡ್ರೆ ಆಯ್ತು ನವೀನ್. ಈ ಚಿನ್ನದ ರೇಟ್ ಏನ್ ಕಡಿಮೆ ಆಯ್ತಾ ಇವಾಗ?
ಹ್ಞೂ
ಯಪ್ಪ, ನನ್ಗನ್ಸುತ್ತೆ ಅಕ್ಷಯ ತೃತೀಯದಷ್ಟರಲ್ಲಿ 9,000 ಹೋಗ್ಬಿಡುತ್ತೆ.
9,000 ಚಿಲ್ಲರೆ.
ಇವತ್ತು 8,300 ಚಿಲ್ಲರೆ. ಸೊ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ಅಂತ
ಚೆನ್ನಾಗಿ.
ಏಯ್
ಅಂದ್ಬಿಟ್ಟು. ನಿಜ ಗೋಲ್ಡ್ ಮಾಡಿಸ್ಕೊಳಕ್ಕೆ ಈಗ ನಾವು ಟೆನ್ಷನೇ ಮಾಡ್ಕೊಳಂಗಿಲ್ಲ. ಈ ತರ ಎಷ್ಟು ಬ್ಯೂಟಿಫುಲ್ ಆಗಿರೋಂಥ ಹಾರ ಎಲ್ಲ ಸಿಕ್ಬಿಟ್ರೆ ಸಖತ್ತಾಗಿರುತ್ತೆ.
ಬಿಡು ಪಾಪ, ಅವ್ನಿಗೆ ಹಿಂಸೆ ಕೊಡಬಾರ್ದು.
ಫುಲ್ ರೇಷ್ಮೆ ಸ್ಯಾರಿ ಎಲ್ಲ
ಅಯ್ಯೋ ಅಯ್ಯೋ
ಹಾಕಬೇಕು.
ಅಂತ ಈ ಕಡೆ ಬಾ, ಇಲ್ಲಿ ಬಾ.
ಹಾಕೊಂಡ್ರಂತೂ ತುಂಬಾನೇ ಚೆನ್ನಾಗಿರುತ್ತೆ. ನಂಗಂತೂ ತುಂಬಾ ಅಂದ್ರೆ ತುಂಬಾ ಇಷ್ಟ ಆಯ್ತು. ಸೊ ಇವ್ರ ಪೇಜ್ನ ನಾನು ಮಿಸ್ ಮಾಡದೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ವಿಸಿಟ್ ಮಾಡಿ ತಗೊಳ್ಳಿ, ನಿಜವಾಗ್ಲೂ ಚೆನ್ನಾಗಿದೆ. ಇನ್ನೊಂದ್ಸಲ ತೋರಿಸ್ಬಿಡ್ತೀನಿ. ಈ ಬೀಡ್ಸ್ ಎಲ್ಲ ನೋಡಿ, ಇದೆಲ್ಲ ಕ್ವಾಲಿಟಿ ಅಂದ್ರೆ ಬೇಗ ಕಲರ್ ಹೋಗೋದು ಆ ಥರ ಎಲ್ಲ ಆಗಲ್ಲ. ತುಂಬಾನೇ ಚೆನ್ನಾಗಿದೆ. ಇದರಲ್ಲಿ ಕಲರ್ಸ್ ಇದೆಯಂತೆ, ಗ್ರೀನು ಮತ್ತೆ ವೈಟ್ ಈ ಥರ ಎಲ್ಲ ಇರುತ್ತೆ. ನಿಮ್ಗೆ ಯಾವ ಕಲರ್ ಬೇಕು ಆ ಕಲರ್ ತಗೋಬೋದು. ಎಷ್ಟು ಶೈನಿಂಗ್ ಆಗಿದೆ ನೋಡಿ ಇದು ಬೀಡ್ಸ್. ಸೊ Jewellery ಅಂತೂ ತುಂಬಾನೇ ಇಷ್ಟ ಆಯಿತು. ಇನ್ನು ನೆಕ್ಸ್ಟು ಈ ಸ್ಯಾರಿ ಬಂದು RS fashions ಅಂತ, ಇದು ಇನ್ಸ್ಟಾಗ್ರಾಮ್ ಪೇಜ್ ಇಂದಾನೆ ಬಂದಿರೋದು. ಇದ್ಯಾವ ಥರ ಇದೆ ನೋಡೋಣ. ಇದು ನನಗೆ ಮೂರನೇ ಸ್ಯಾರಿ ಬಂದಿರೋದು. ಚೆನ್ನಾಗಿರುತ್ತೆ ಅವ್ರ ಪೇಜಲ್ಲಿ ಕಲೆಕ್ಷನ್ಸು, ತೋರಿಸ್ತೀನಿ.
ಅವ್ರು ನೋಡು, ಆ ಕವರ್ ಮೇಲೇ ಅವ್ರದ್ದು ನೇಮೆಲ್ಲ ಪ್ರಿಂಟ್ ಮಾಡಿಸ್ಕೊಂಡಿದ್ದಾರೆ.
ಹೌದು, ಅವ್ರದ್ದು ಒಂಥರ ಬ್ಯಾಗ್ ಬರುತ್ತಲ್ಲ,
ಹ್ಞೂ, RS fashion ಅಂತ.
ಹಾಂ, ಬಟ್ ಈ ಸಲ ಅದು ಕಳಿಸಿಲ್ಲ ಅನ್ಕೋತೀನಿ. ಇವಾಗಂತೂ ನಿಮ್ಗೆ ಗೊತ್ತಿರುತ್ತೆ, ಸಖತ್ತು ಟ್ರೆಂಡಿಂಗ್ ಸ್ಯಾರಿ. ವಿಸಿಟಿಂಗ್ ಕಾರ್ಡ್ ಹಾಕಿರ್ತಾರೆ. ಸೊ ಸೂಪರ್ ಕ್ವಾಲಿಟಿ ಅಂತ ಹೇಳ್ಬೋದು. ಎಸ್, ಆಫ್ ಆ್ಯಂಡ್ ಆಫ್, ಇದು ಬ್ಲ್ಯಾಕ್ ಆ್ಯಂಡ್ ವೈಟ್ ಕಾಂಬಿನೇಷನಲ್ಲಿ ಸೆಮಿ ಮೈಸೂರು ಕ್ರೇಪ್ ಸಿಲ್ಕ್, ಚೆನ್ನಾಗಿದೆ ಸ್ಯಾರಿ. ತುಂಬಾನೇ ಟ್ರೆಂಡ್ ಇವಾಗ. ಇದರಲ್ಲಿ ಡಿಫ್ರೆಂಟ್ ಕಲರ್ಸ್ ಇದೆ, ಬಟ್ ಈ ವೈಟ್ ಆ್ಯಂಡ್ ಬ್ಲ್ಯಾಕಲ್ಲಿ ತುಂಬ ಚೆನ್ನಾಗಿರುತ್ತೆ. ಸೊ ಈ ಸ್ಯಾರಿ ಕಳಿಸಿದ್ದಾರೆ. ಈ ಸ್ಯಾರಿ ಪೇಜ್ ಲಿಂಕ್ನು ಕೂಡ ಹಾಕಿರ್ತೀನಿ. ಮೆಟೀರಿಯಲ್ ಕ್ವಾಲಿಟಿ ಕೂಡ ತುಂಬಾನೇ ಚೆನ್ನಾಗಿದೆ, ಮತ್ತೆ ವೇರ್ ಮಾಡಿದಾಗ ತುಂಬಾ ಚೆನ್ನಾಗಿ ಕಾಣುತ್ತೆ. ಇದು ಆಫ್ ಆ್ಯಂಡ್ ಆಫ್ ಈಗ ತುಂಬಾನೇ ಟ್ರೆಂಡ್ ಇರುವಂಥದ್ದು. ನಮ್ಗೀಗ ಟ್ರೆಂಡಿಂಗ್ ಸ್ಯಾರಿ ಅಂತ ಅಂದ್ರೆ ಇನ್ಸ್ಟಾಗ್ರಾಮ್ ಅಂತ ಹೇಳ್ಬೋದು. ಇನ್ಸ್ಟಾಗ್ರಾಮಲ್ಲಿ ತುಂಬಾನೇ ಟ್ರೆಂಡಿಂಗ್ ಇರುವಂಥ ಸ್ಯಾರೀಸ್ಗಳು ಸಿಗುತ್ತೆ. ಸ್ಯಾರಿ ಕ್ವಾಲಿಟಿನೂ ಚೆನ್ನಾಗಿದೆ. ಮತ್ತೆ ಇದು ಈಗ ಸ್ಟಿಚಿಂಗ್ ಕೊಡಬೇಕು. ನನಗೆ ಪ್ರಾಬ್ಲಮ್ ಏನಾಗ್ಬಿಟ್ಟಿದೆ ಅಂದ್ರೆ, ನಾನು ಎಷ್ಟು ಅಂತ ಅಂಕಲ್ಗೆ ಅರ್ಜೆಂಟಾಗಿ ಹೊಲ್ಕೊಡಿ ಹೊಲ್ಕೊಡಿ ಅಂತ ಸ್ಟಿಚ್ ಮಾಡ್ಕೊಡಿ ಅಂತ ಕೊಡ್ಲಾ, ಪಾಪ ಅವರು ಹೇಳ್ದಾಗೆಲ್ಲ ಕೊಡ್ತಾರೆ. ನಂಗೆ ಸ್ಯಾರೀಸ್ ಹಿಂದೆ ಹಿಂದೆನೆ ಬರ್ತಾನೆ ಇರುತ್ತೆ. ನೋಡಬೇಕು ಇದನ್ನ ಯಾವಾಗ ಸ್ಟಿಚ್ ಮಾಡ್ಕೊಡ್ತಾರೆ ಏನು ಅಂತ. ಇಲ್ಲಾಂದರೆ ಅವ್ರಿಗೆ ಅರ್ಜೆಂಟಾಗಿ ಕೊಲ್ಯಾಬ್ ಮಾಡ್ಕೊಡ್ಬೇಕಂದ್ರೆ ಯಾವುದಾದ್ರೂ ಆಲ್ಟರ್ನೇಟ್ ಬ್ಲ್ಯಾಕ್ ಬ್ಲೌಸ್ ಇದೆ, ಅದನ್ನೇ ವೇರ್ ಮಾಡಿ ಕೊಲ್ಯಾಬ್ ಮಾಡ್ಕೊಡ್ಬೇಕು. ಯಾಕಂದರೆ ಈಗ ಹಬ್ಬದ ಸೀಸನ್ ಅಲ್ವಾ, ಸ್ವಲ್ಪ ಸ್ಟಿಚಿಂಗ್ ಎಲ್ಲ ಮಾಡ್ಕೊಡೋದಕ್ಕೆ ಸ್ವಲ್ಪ ಟೈಮ್ ತೊಗೊತಾರೆ ಅವರು, ಅರ್ಜೆಂಟಾಗಿ ಆಗಲ್ಲ. ಅವ್ರ ಜೊತೆ ಮಾತಾಡ್ತೀನಿ. ಸೊ ಫ್ರೆಂಡ್ಸ್, ಇದ್ರದ್ದು ಪೇಜ್ ನಾನು ಹಾಕಿರ್ತೀನಿ, ಬೇಕಿದ್ರೆ ತೊಗೊಳ್ಳಿ. Black and white off and off semi Mysore crepe silk sari.
ಶೆಕೆ ಆಗ್ತಾ ಇದೆ. ಅದರಲ್ಲೂ ಏನಾದರೂ ಈ ಥರ ವಿಡಿಯೋ ಮಾಡೋದಕ್ಕೆ ಅಂತ ಕುತ್ಕೊಂಡ್ರೆ ಫ್ಯಾನ್ಸ್ ಎಲ್ಲ ಆಫ್ ಮಾಡ್ತೀವಿ, ಅದು ಇದು ಸೌಂಡ್ ಆಗುತ್ತೆ ಅಂತ ಅಂದ್ಬಿಟ್ಟು ಆಗೋದೇ ಇಲ್ಲ. ಫುಲ್ಲು ಶೆಕೆ ಶುರು ಆಗ್ಬಿಡುತ್ತೆ ಈ ಟೈಮಲ್ಲಿ.
ರಿಂಗ್ ಲೈಟ್, ರಿಂಗ್ ಲೈಟಿಂದನೂ ಅರ್ಧ ಶೆಕೆ.
ಆ ಲೈಟ್ ಆನ್ ಮಾಡ್ಕೊತೀವಲ್ಲ, ಅದಕ್ಕೂ ಅರ್ಧ. ಆರ್ಯನ್.
ಪಾಪು.
ಆರ್ಯನ್ ಯಾವ ಥರ ರುಟೀನ್ ಇರುತ್ತೆ ಅಂದರೆ, ಒಂದು ಸ್ವಲ್ಪ ಹೊತ್ತು ಆಟ ಆಡ್ತಾನೆ, ಕರೆಕ್ಟಾಗಿ 1 ಅವರ್ ಆಟ ಆಡ್ತಾನೆ, 1 ಅವರ್ ಮಲ್ಕೊಂತಾನೆ. ಆ ಥರ ಒಂದು ರುಟೀನ್ ಹಂಗೆ ಹೋಗ್ತಾ ಇರುತ್ತೆ. ಯಾರೋ ಕಮೆಂಟ್ ಮಾಡಿದ್ರು, ಇವಾಗ ಪಾಪು ನಿದ್ರೆ ಮಾಡ್ತಾನ ರಾತ್ರಿ ಹೊತ್ತು? ಖಂಡಿತವಾಗ್ಲೂ ಅವನು ಏನೂ ತೊಂದರೆ ಕೊಡಲ್ಲ, ಆರಾಮ್ಸಾಗಿ ಮಲ್ಕೊಂತಾನೆ. ಅವನಿಗೆ ಹೊಟ್ಟೆ ಹಸ್ವಾದಾಗ ಮಾತ್ರ ಎದ್ಬಿಟ್ಟು ಹಾಲು ಕುಡ್ಬಿಟ್ಟು ಮಲ್ಕೊಬಿಡ್ತಾನೆ.
ಸ್ಟಾರ್ಟಿಂಗ್ 2 ತಿಂಗಳು ರೋದನೆ ಪಾಪ.
ಆ 2 ತಿಂಗಳನ್ನ ನೆನೆಸ್ಕೊಳಕ್ಕೂ ಇಷ್ಟ ಇಲ್ಲ, ಹತ್ತು ಬಿಟ್ಟಿದ್ದೀನಿ ನಾನು. ಮನುಷ್ಯನಿಗೆ ನಿದ್ರೆ ಅನ್ನೋದು ಎಷ್ಟು ಇಂಪಾರ್ಟೆಂಟ್ ಅಂತ ಅವಾಗ ಗೊತ್ತಾಗ್ತಾ ಇತ್ತು.
ಡೇ ಟೈಮೆಲ್ಲ ನಮಗೆ ಕೆಲಸ, ನೈಟ್ ಟೈಮೆಲ್ಲ ನೈಟ್ ಡ್ಯೂಟಿ. ಇವನ ಜೊತೆ ಒಳ್ಳೆ ಹುಡುಗ ಆಗಿದ್ದಾನೆ ಈಗ.
ಸೊ ಇದ್ರ ಜೊತೆಗೆ ನಾನು ಆಲ್ರೆಡಿ ಇನ್ನೆರಡು ಸ್ಯಾರಿನ ಸ್ಟಿಚ್ ಮಾಡಕ್ ಕೊಟ್ಟಿದ್ದೆ. ಕೆಲವ್ರು ಕೇಳ್ತಾ ಇರ್ತೀರಾ, ಹೆಂಗ್ ರಮ್ಯಾ ಇಟ್ಕೋತೀರಾ ಅಷ್ಟೊಂದು ಸೀರೆನ ನೀವು ಅಂತ. ಅದಕ್ಕೆ ನನಗೆ ಬಿಟ್ಬಿಟ್ಟಿದ್ದಾರೆ. ನನ್ನ ಬೆಡ್ರೂಮಲ್ಲಿ ಏನು ವಾರ್ಡ್ರೂಬ್ಸ್ ಏನಿದೆ ಅದನ್ನ ಇವರು ಟಚ್ಚೇ ಮಾಡಲ್ಲ, ನನಗೆ ಅಂತಾನೆ ಬಿಟ್ಬಿಟ್ಟಿದ್ದಾರೆ. ಹಾಗಾಗಿ ನನಗೆ ಸ್ಯಾರಿ ಎಲ್ಲ ಇಟ್ಕೊಳಕ್ಕೆ ಏನೂ ತೊಂದರೆ ಆಗ್ತಿಲ್ಲ. ಕೆಲವರು ಸ್ಯಾರಿ ಕಲೆಕ್ಷನ್ ವಿಡಿಯೋ ಮಾಡಿ ಅಂತ ಹೇಳಿದ್ರಿ. ಸೊ ರೀಸೆಂಟ್ ಸ್ಯಾರಿ ಕಲೆಕ್ಷನ್ಸ್ ತೋರಿಸ್ತೀನಿ, ಯಾಕಂದ್ರೆ already last year, before last year ಮಾಡಿದ್ದೆ ಅನ್ಸುತ್ತೆ ಸ್ಯಾರಿ ಕಲೆಕ್ಷನ್. ಈಗ ರೀಸೆಂಟಾಗಿ ತುಂಬ ಸ್ಯಾರಿ ಕಲೆಕ್ಷನ್ಸ್ ಆಗಿದೆ. ಇದೊಂದು, ಇದು ಅಷ್ಟೇ, ಇದು ಕೊಲ್ಯಾಬ್ರೇಷನ್ ಮಾಡಬೇಕು ನಾಳೆಗೆ. ಇದೊಂಥರ ಯುನಿಕ್ ಕಲರ್ ಇದು.
ನೀನೇನಾದರೂ ಸ್ಯಾರಿ ಕಲೆಕ್ಷನ್ಸ್ ಅಂತ ಮಾಡಿದ್ರೆ part 1, part 2, part 3, part 4, part 5, part 6, part ಹಾಂ, ಆ ಥರ ಮಾಡಬೇಕಾಗತ್ತೆ.
Part wise ಮಾಡಬೇಕಾಗುತ್ತೆ ನೀನು ಅಂತ ಹೇಳ್ತವ್ರೆ. ಇದ್ರದ್ದು ಇದು ಬ್ಲೌಸ್ ಇಲ್ಲ. ಆದರೆ ಪ್ರಾಬ್ಲಮ್ ಏನಾಗ್ತಿದೆ ಅಂದರೆ, ನನಗೆ ಬ್ಲೌಸ್ನ ನನಗೆ ಬೇಕಾಗಿರೋ ಥರ
ಆ ನಾಯಿಗಳಿಗೆ ನೀನು ವಿಡಿಯೋ ಮಾಡೋದು ಇಷ್ಟ ಅನ್ಸುತ್ತೆ. ಯಾವಾಗಲೂ ನೀನು ವಿಡಿಯೋ ಆನ್ ಮಾಡಿದಾಗ.
<laughs> ಏನು ಮಾಡೋಕ್ಕಾಗಲ್ಲ, ಅಡ್ಜಸ್ಟ್ ಮಾಡ್ಕೋಬೇಕು. ಸೊ ಎಸ್, ಈ ಥರ ಡಾರ್ಕ್ ಕಲರ್ ಬರುತ್ತೆ ಬ್ಲೌಸ್, ಚೆನ್ನಾಗಿದೆ. ಈ ಕಲರ್ ಅಂತೂ ಒಂದು ಟೈಮಲ್ಲಿ ನವೀನ್ ಸೌರ ಕಲೆಕ್ಷನ್ಸ್ ಅಲ್ಲಿ ಈ ಕಲರ್ದು ಸ್ಯಾರಿ ಹಾಕಿದ್ರು ನೋಡು ಅಕ್ಕ, ಅವಾಗಂತೂ ಎಷ್ಟು ಜನ ಕೇಳಿದ್ರು ಅಂದ್ರೆ ಇದು ಯುನಿಕ್ ಕಲರ್ ಒಂಥರ ಈ ಕಲರ್ ಕಾಂಬಿನೇಷನ್.
ಹ್ಞೂ ರಮೇಶ್, ನಾನು ಶರ್ಟ್ ತೊಗೊಂಡಿಲ್ಲ, ಅದಕ್ಕೆ ಮ್ಯಾಚ್ ಆಗುತ್ತೆ.
ಯಾವುದು?
ಪರ್ಪಲ್ಲು ಆ್ಯನಿವರ್ಸರಿ ತೊಗೊಂಡಿದ್ವಲ್ಲ.
ಹಾ, ಅದಕ್ಕೆ ಮ್ಯಾಚ್ ಆಗುತ್ತೆ, ಹೌದು. ಎಸ್, ಚೆನ್ನಾಗಿದೆ ಇದು ಅಷ್ಟೇ. ಕ್ರೇಪು ಇವಾಗ ಟ್ರೆಂಡ್ ಅಲ್ವಾ, ಅದೇ ಬರುತ್ತೆ ನನಗೆ ಆಲ್ಮೋಸ್ಟ್ ಕೊಲ್ಯಾಬ್ರೇಷನ್ಗೆ. ಈ ಸೆಮಿ ಮೈಸೂರು ಕ್ರೇಪ್ ಸಿಲ್ಕೆ ನನ್ನ ಹತ್ರ ಹುಡುಕ್ತೀನಿ ಅಂದ್ರು ಅದು ಒಂದು ಎಷ್ಟಿದೆಯೋ. ನಾನು ಸ್ಯಾರಿ ಇದು ವ್ಲಾಗ್ ಮಾಡ್ತೀನಲ್ಲ, ಅವಾಗ ತೋರಿಸ್ತೀನಿ ನನ್ನ ಹತ್ರ crepe silk, I mean semi Mysore crepe silk ಎಷ್ಟಿದೆ ಅಂತ ಅಂದ್ಬಿಟ್ಟು. ಸೊ ಎಸ್, ಇದಕ್ಕೆ ಬ್ಲೌಸ್ ಬಂದು ಇದು ಬರುತ್ತೆ.
ಅಂದರೆ ಹೋಮ್ ಟೂರ್ ಯಾವಾಗ ಮಾಡ್ತಾ ಇದ್ದೀರಾ?
ಎಸ್, ಹೋಮ್ ಟೂರ್ ಬಗ್ಗೆ ತುಂಬ ಜನ ಕೇಳ್ತಾ ಇದ್ರಲ್ವಾ, ನಾನು ಈಗ ನಾನು ಪ್ರಾಮಿಸ್ ಮಾಡಿದಾಗೆ ಮಗುಗೆ ಒಂದು 3 ಮಂತ್ಸ್ ಆದಮೇಲೆ ನಾನು ಮನೆ ಯಾವ ಥರ ಇದೆ ಏನು ಅಂತ ಅಂದ್ಬಿಟ್ಟು ತೋರಿಸ್ತೀನಿ. ಇನ್ನೂ ಕಿಚನ್ ಎಲ್ಲ ಆರ್ಗನೈಸ್ ಮಾಡಿಲ್ಲ ನಾನು, ಬಟ್ ಸ್ಟಿಲ್ ಮನೆ ಯಾವ ಥರ ಇದೆ ಅಂತ ಅಂದ್ಬಿಟ್ಟು ಹೋಮ್ ಟೂರ್ ಮಾಡ್ತೀನಿ. ಆರ್ಗನೈಸ್ ಆದಮೇಲೆ ನಿಮ್ಗೆ ಇನ್ನೊಂದ್ಸಲ ಯಾವ ಥರ ಆರ್ಗನೈಸ್ ಮಾಡಿದ್ದೀನಿ ಅಂತ ತೋರಿಸ್ತೀನಿ.
ಏನಪ್ಪ ಅಂದರೆ ಮನೆಗೆ ಬೇಕಾಗಿರೋ ಮೆಟೀರಿಯಲ್ಸ್ ತೊಗೊಳಕ್ಕೆ ನಿನ್ನನ್ನು ಹೊರಗಡೆ ಕರ್ಕೊಂಡು ಹೋಗೋಕೆ ಆಗ್ತಿಲ್ವಲ್ಲ.
ನೆಕ್ಸ್ಟ್ ಫ್ರೆಂಡ್ಸ್, ಇಳಕಲ್ ಸ್ಯಾರಿ ಅಂತ ಕೆಲವ್ರಿಗೆ ಆಸೆ ಇರುತ್ತೆ. ಅದು ಏನೇ ನಾವು ಮೈಸೂರು ಸಿಲ್ಕು ಯಾವುದೇ ಸ್ಯಾರಿ ವೇರ್ ಮಾಡಿದ್ರು ಈ ಕಾಟನ್ ಸ್ಯಾರೀಸ್ನ ನಾವು ವೇರ್ ಮಾಡ್ತೀವಲ್ಲ, ಅವಾಗ ನಮ್ಮ ಬಾಡಿ ಲ್ಯಾಂಗ್ವೇಜ್ ಇದಕ್ಕಿದ್ದಾಗೆ ಚೇಂಜ್ ಆಗ್ಬಿಡುತ್ತೆ. ಅದೇ ಒಂಥರ ಕಾನ್ಫಿಡೆನ್ಸ್ ಕೊಡುತ್ತೆ, ಅದೇ ಬೇರೆ ಥರ ಕಾನ್ಫಿಡೆನ್ಸ್ ಕೊಡುತ್ತೆ. ಆ್ಯಂಡ್ ಇದು ಅಷ್ಟೇ, ಸ್ಯಾರಿ ಕ್ವಾಲಿಟಿ ಅಂತೂ ಸೂಪರ್ ಆಗಿದೆ. ಗ್ರೀನ್ ಕಲರ್ ಕಾಂಬಿನೇಷನ್ನು, ಬ್ಲೌಸ್ ನೋಡಿ ಈ ಥರ ಈ ಕಲರ್ ಬರುತ್ತೆ, ಈ ಗ್ರೀನ್ ಬರುತ್ತೆ. ನನ್ನ ಹತ್ರ ಇಳಕಲ್ ಸೀರೆ ಇದು ಸೇರಿ 3 ಅಂತ ಅನ್ಸುತ್ತೆ.
ನಾನು ಇಳ್ಕಲ್ದೆಲ್ಲ ತಂದಿದ್ದೆ ನಾನು.
ನವೀನ್ ಒಂದು ಇಳಕಲ್ ಟ್ರಿಪ್ ಹೋದಾಗ ಅವಾಗ ಒಂದು ತಗೊಂಬಂದ್ ಕೊಟ್ಟಿದ್ರು.
ಡಿಸೈನ್ ಚೆನ್ನಾಗೈತೆ ಇದು.
Cotton sari, cream and green combination ಚೆನ್ನಾಗಿದೆ. ಸೊ ಇದು ಅಷ್ಟೇ.
ಆಮೇಲೆ ಇದು ಉಟ್ಟದಂಗೂ ಕಾಣಿಸಲ್ಲ, ಹಗುರವಾಗಿರ್ತದೆ.
ಮತ್ತೆ ಎಷ್ಟು ಚೆನ್ನಾಗಿ ಕಾಣುತ್ತೆ ಅಂದ್ರೆ ತುಂಬಾ ಚೆನ್ನಾಗಿ ಕಾಣುತ್ತೆ. ಅದೊಂಥರ ಇಷ್ಟ ಕಾಟನ್ ಸ್ಯಾರೀಸ್ನ ವೇರ್ ಮಾಡಿದಾಗ.
ಈ ಸೀರೆಗಳು ಹಗುರ ಇರ್ತದೆ ಸೀರೆ.
ಹೌದು, ಚೆನ್ನಾಗಿದೆ. ಸೊ ಇನ್ನೊಂದು ಇದಕ್ಕೆ ಮತ್ತೆ ತುಂಬಾ ಲೆಂತಿ ಕೂಡ ಇರುತ್ತೆ ಇದು ಸ್ಯಾರಿ. ನನಗೆ ಲಾಸ್ಟ್ ಇಯರ್ ಸೇಮ್ ಇದೇ ಟೈಮ್ಗೆ ನವೀನ್ ಜಾತ್ರೆಗೆ ಹಾಕೊಂಡಿದ್ದೆ ನೋಡು ನಾನು.
ಹ್ಞೂ, ಜಾತ್ರೆಗೆ ಹಾಕೊಂಡು, ಹೌದು.
ಜಾತ್ರೆ ಅಲ್ಲ, ಮನೆ ಹತ್ರ ದೇವ್ರು ಬರುತ್ತಲ್ಲ, ಅವತ್ತು ಹಾಕೊಂಡಿದ್ದೆ.
ದೇವ್ರು ಬಂತಲ್ಲ.
ಅದು ಎಷ್ಟು ಲೆಂತಿ ಅಂದ್ರೆ ಸ್ಯಾರಿ ಉಡ್ತಾ ಇದ್ರೆ ಅದು ಆ ನರ್ಗೆ ಪ್ಲೇಟ್ಸ್ ಮಾಡ್ತಾ ಇದ್ರೆ ಬರ್ತಾನೆ ಇದೆ ಬರ್ತಾನೆ ಇದೆ. ಅಪ್ಪ, ನಂಗೆ ಸುಸ್ತೇ ಆಗೋಯ್ತು ಆ ಸ್ಯಾರಿ ವೇರ್ ಮಾಡೋಷ್ಟರಲ್ಲಿ. ಅಷ್ಟು ಚೆನ್ನಾಗಿರುತ್ತೆ ಕ್ವಾಲಿಟಿ ಕೂಡ. ಇದು ಅಷ್ಟೇ ತುಂಬಾನೇ ಚೆನ್ನಾಗಿದೆ. ಸೊ ಕಂಪ್ಲೀಟ್ ಡೀಟೇಲ್ಸ್ ಬೇಕು ಅಂದ್ರೆ ನಾನು ಇನ್ಸ್ಟಾಗ್ರಾಮಲ್ಲಿ ನಾನು ಕೊಲ್ಯಾಬ್ ಮಾಡಿರ್ತೀನಿ, ಅವ್ರ ಪೇಜ್ನ ಡೈರೆಕ್ಟಾಗಿ ಕೊಲ್ಯಾಬ್ ಮಾಡಿಬಿಟ್ಟಿರ್ತೀನಿ. ನೀವು ಅವ್ರ ಪೇಜ್ಗೆ ಹೋಗಿ ಮೆಸೇಜ್ ಮಾಡಿ ಇನ್ಫಾರ್ಮೇಷನ್ ತೊಗೊಂಡು ನೀವು ಬೇರೆ ಬೇರೆ ಕಲರ್ಸ್ ಇರುತ್ತೆ ಅದೆಲ್ಲ ನೋಡಿಕೊಂಡು ನೀವು ಸ್ಯಾರಿ ಬುಕ್ ಮಾಡ್ಕೋಬೋದು. ತುಂಬ ಚೆನ್ನಾಗಿರುತ್ತೆ. ನಾವು ವೇರ್ ಮಾಡಿದಾಗ ನಮಗೆ ಒಂಥರ ಬೇರೆ ಥರನೇ ಫೀಲ್ ಬರುತ್ತೆ ಈ ಥರ ಸ್ಯಾರೀಸ್ನ ಹಾಕಿದಾಗ. ಸೊ ಎಸ್, ಈಗ ಅಥರ್ವನ್ಗೆ ಸ್ವಲ್ಪ ಟೈಮ್ ಕೊಟ್ಟು ಅವ್ನಿಗೀಗ ಏನೋ ಒಂದು ಹೋಮ್ವರ್ಕ್ ಏನು ಕೊಟ್ಟಿದ್ದಾರೆ, ನಾಳೆಗೆ ಯಾವ ಬುಕ್ಸ್ ತೊಗೊಂಡು ಹೋಗ್ಬೇಕು ಅದೆಲ್ಲ ಈಗಲೇ ರೆಡಿ ಮಾಡಿದ್ರೆ ಬೆಳಗ್ಗೆ ಅರ್ಜೆಂಟಾಗಿ ಹೋಗಂಗಿರಲ್ಲ. ಮತ್ತೆ ಸ್ವಲ್ಪ ರಿವಿಷನ್ಸ್ ಏನಿರುತ್ತೆ ಅದನ್ನ ಪ್ರಾಕ್ಟೀಸ್ ಮಾಡಿಸ್ಬಿಡ್ತೀನಿ. ಅಥರ್ವ, ಬ್ಯಾಗ್ ತೆಗೀರಿ ಈಗ ನಿಮ್ಮದು ಸ್ಟೋರಿ ಓದ್ಕೊಂಡಿದ್ದು ಸಾಕು, ಬ್ಯಾಗ್ ಓಪನ್ ಮಾಡಿ.
ಇರು.
ಸೊ ಹೋಮ್ ಟೂರು ಆದಷ್ಟು ಬೇಗ ಅಂದರೆ ಇನ್ನೊಂದು 2-3 ದಿನದಲ್ಲಿ ಹೋಮ್ ಟೂರ್ನ ಕೂಡ ಮಾಡ್ತಾ ಇದ್ದೀನಿ. So ground floor, first floor, so ಕಂಪ್ಲೀಟಾಗಿ ಮನೆ ಯಾವ ಥರ ಇದೆ ಅಂತ ಅಂದ್ಬಿಟ್ಟು ನಿಮ್ಗೆ ಆಲ್ರೆಡಿ ವಿಡಿಯೋಸಲ್ಲೆಲ್ಲ ಸ್ವಲ್ಪ ಸ್ವಲ್ಪ ನೋಡಿರ್ತೀರಾ. ಸೊ ಹೊರಗಡೆಯಿಂದ ಎಂಟ್ರೆನ್ಸಿಂದ ಮನೆ ಯಾವ ಥರ ಇದೆ ಏನು ಮತ್ತು ಅದ್ರ ಬಗ್ಗೆ ಸ್ವಲ್ಪ ಡೀಟೇಲ್ಸು ಎಲ್ಲ ನನಗೂ ತಪ್ಪದೆ ಆ ವಿಡಿಯೋನ ನೋಡಿ. ಇನ್ನೇನು ಇನ್ನೊಂದು 2 ಡೇಸಲ್ಲಿ ನಾನು ಹೋಮ್ ಟೂರ್ ವಿಡಿಯೋನ ಕೂಡ ಅಪ್ಲೋಡ್ ಮಾಡ್ತೀನಿ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಬ್ಲಾಗು. ಈಗ ಅವ್ನಿಗೆ ಸ್ವಲ್ಪ ಹೊತ್ತು ಹೋಮ್ವರ್ಕ್ ಎಲ್ಲ ಮಾಡಿಸಿ ಓದಿಸ್ಬಿಟ್ಟು ಊಟ ಮಾಡಿ ಮಲ್ಕೊಳ್ಳೋದೇನೆ. ಸೊ ಇನ್ನೂ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಈ ಒಂದು ಬ್ಲಾಗ್ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you.
Welcome.